ನಮಸ್ಕಾರ, ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, 1900 ಆಸ್ಪಾಸಲ್ಲಿ ಒಮ್ಮೆ ಒಂದು ಹೇಮಂತ ಶಿಬಿರಕ್ಕೆ ಓರ್ವ ಕವಿಯರನ್ನ ಅಥವಾ ಒಬ್ಬರ ಕಾರ್ಯಕರ್ತರನ್ನ ಸಂಘ ಒಂದು ಹಾಡು ಬರ್ಕೊಳ್ಳಿಕ್ಕೆ ಕೇಳ್ತು. ಹಾಗಾಗಿ ಅವರು ಹಾಡಿನ ರಚನೆಗೆ ಕೂತರು. ಕ್ರಮೇಣ ಒಂದು ತಿಂಗಳಿತ್ತು, ಆದರೆ ಯಾವ ಒಂದು ಸಾಲು ಸಹ ಅವ್ರಿಗೆ ಹೊಳಿಲೇ ಇಲ್ಲ. ಹಾಗಾಗಿ ಕೇವಲ ಇನ್ನೊಂದು 2-3 ದಿವಸ ಇರಬೇಕಾದ್ರೆ ಒಮ್ಮೆ ಅವರು ಒಂದೂರಿಂದ ಇನ್ನೊಂದೂರಿಗೆ ಪ್ರಯಾಣವನ್ನು ಮಾಡಬೇಕಾಯ್ತು. ಹಾಗಾಗಿ ಬೆಳಗಿನ ಜಾವ ಪ್ರಯಾಣವನ್ನು ಮಾಡ್ಬೇಕಾದ್ರೆ ಬಸ್ ಹತ್ತಿದ್ರು. ಆ ಬಸ್ಸಲ್ಲಿ ಹತ್ತಿದಾಗ ಆ ಟೈಮಿಂಗ್ಸ್ ಹೇಗಿತ್ತು ಅಂದರೆ, ಎಲ್ಲ ಶಾಲಾ ಮಕ್ಕಳು ಹತ್ಕೊತಾರೆ, ಇಡೀ ಬಸ್ ಪೂರ್ತಿ ಶಾಲಾ ಮಕ್ಕಳು ಇರ್ತಾರೆ. ಸುಮಾರು ಮುಕ್ಕಾಲು ಗಂಟೆ ಆದ ನಂತರ ಆ ಶಾಲೆ ಬರುತ್ತೆ, ಆ ಊರು ಬರುತ್ತೆ, ಅಲ್ಲಿ ಇಳಿತಾರೆ. ಹಾಗಾಗಿ ಇವರು ಸಹ ಹತ್ತಿದ್ರು. ತಕ್ಷಣ ಎಲ್ಲ ಮಕ್ಳುಗಳೆಲ್ಲ ಬಂದು ಕೂತ್ಕೊಂಡ್ರು. ಬಸ್ ಹೊರಡ್ತು. ಒಂದು 5-10 ನಿಮಿಷ ಗೋಜಲುಗಳಿತ್ತು, ಮಕ್ಕಳು ಮಾತಾಡ್ತಾ ಇದ್ದಿದ್ದು. ಆಮೇಲೆ ಎಲ್ಲರೂ ನಿದ್ದೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಂದರೆ ತೂಕಡಿಕೆ ಸ್ಟಾರ್ಟ್ ಮಾಡ್ತಾರೆ. ಇಡೀ ಬಸ್ಸು ನಿಶಬ್ದವಾಗಿರುತ್ತೆ. ಒಂದು ಮುಕ್ಕಾಲು ಗಂಟೆ ಬರ್ತಿದ್ದಂಗೆನೆ ಅವನು ಅಲ್ಲಿರುವ ಕಂಡಕ್ಟ್ರು ಇವ್ರನ್ನ ಎಬ್ಬಿಸ್ತಾರೆ. ಹಾಗಾಗಿ ಇದು ಸಾಮಾನ್ಯವಾಗಿ ಇದ್ದಿದ್ದು. ಇವರು ಕವಿಗಳು ಅಥವಾ ಕಾರ್ಯಕರ್ತರು ಯಾರು ಬರೆಯುವಂಥ ಹಾಡನ್ನು ಬರೆದಂಥವ್ರು ಅವರು ಕೂತಿರ್ಬೇಕಾದ್ರೆ ಅವರು ಇದೇ ಗುಂಗ್ನಲ್ಲಿದ್ದರು. ಆದರೆ ಯಾವುದೇ ಒಂದು ಸಾಲು ಸಹ ಇವ್ರಿಗೆ ಹೊಳಿತಾ ಇರಲಿಲ್ಲ. ಇನ್ನೇನು 5-10 ನಿಮಿಷ ಇರಬೇಕಾದ್ರೆ ಮುಂದಿನ ಊರು ಸ್ಟೇಷನ್ ಬರುತ್ತೆ, ಅಲ್ಲಿ ಬಸ್ ಎಬ್ಸ್ಬೇಕು, ಮಕ್ಕಳನ್ನ ಎಬ್ಸ್ಬೇಕು ಬಸ್ಸಲ್ಲಿರೋಂಥವ್ರನ್ನ. ಕಂಡಕ್ಟ್ರು ಒಂದು ಹೇಳ್ತಾನೆ, ನೋಡಿ, ಏಳಿ ಏಳಿ ಎಚ್ಚರಾಗಿ ಬಂದಿದೆ, ಶಾಲೆ ಬಂದಿದೆ, ಏಳಿ ಏಳಿ ಎದ್ದೇಳಿ ಎಚ್ಚರರಾಗಿ ಅಂತ ಹೇಳ್ತಾರೆ. ಈ ಒಂದು ಏನು ಹೇಳ್ತಾರೆ, ಈ ಒಂದು ಕೂಗಿದ್ದು ಇದೇ ಸಾಲಾಗಿ ಇಟ್ಕೊಂಡು ಹಾಡನ್ನು ಬರೀತಾರೆ. ಅಂತ ಬರ್ದಿದ್ದ ಹಾಡೇ ಏಳಿ ಏಳಿ ಎಚ್ಚರಾಗಿ ಕನಸು ಕೊಂಗಳೇ, ಹೂ ಹೊರೆಯದ ಹೊಂಗನಸುಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ. ನೋಡಿ ಎಷ್ಟು ಬರ್ದಿದ್ದಾರೆ ಕವಿ ಅಂದ್ರೆ, ಕತ್ತಲೆಗಿದು ಸಾವು ಅಂದ್ರೆ ಕತ್ತಲೆಗಿದು ಸಾವು ಅಂತ ಹೇಳ್ಬೋದು. ಪೂರ್ತಿ ಸುತ್ತಲೂ ಮುಂಜಾವು ಅಂದ್ರೆ ಮುಂಜಾವು ಅಂದ್ರೆ ಕೊಂಬ ಇನ್ನ ಮಂಜಾಗಿರೋದು. ಕರೆವಳು ಶಾದೇವಿ ಮಂಗಳೇ ಸುಮಂಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗ ಅಂದ್ರೆ ಹೊಂಗಿರುವಂಥ ಮಕ್ಳುಗಳೆಲ್ಲ ಏಳಿ ಏಳಿ ಎಚ್ಚರಾಗಿ ಬರ್ತಾ ಇದೆ. ಮುಂದಿನ ಸಾಲುಗಳಂತೂ ಅದ್ಭುತವಾಗಿದೆ. ಈ ತರ ಹತ್ತಾರು ಗೀತೆಗಳನ್ನ ಬರೆದಿದ್ದು ಸೋಂದ ನಾರಾಯಣ ಭಟ್ರು. ಪ್ರಾಯಶಃ ಸೋಂದ ನಾರಾಯಣ ಭಟ್ರು ಹತ್ತಾರು ನಾವು ದೇಶಭಕ್ತಿ ಗೀತೆಗಳನ್ನ ಕೇಳ್ತೀವಿ. ಸಂಘದ ಕಾರ್ಯಕರ್ತರಾಗಿದ್ದರು, ಬೌದ್ಧಿಕ ಪ್ರಮುಖರಾಗಿ ಅನೇಕ ವರ್ಷಗಳನ್ನು ಯೋಜನೆ ಮಾಡಿದ್ದು. ಹಾಗಾಗಿ ಇತ್ತೀಚೆಗೆ ಅವರು ಅಗಲಿದ್ರು. ಹೀಗೆ ಒಂದು ಹಾಡು ಹುಟ್ಟುವ ಸಮಯ ಇದೆಯಲ್ಲ, ಅದ್ಭುತ. ಹಾಗಾಗಿ ಈ ಥರ ಅನೇಕ ಗೀತೆಗಳ ಒಂದು ಹುಟ್ಟಿನ ಕತೆಗಳನ್ನು ಕೇಳದೆ ರೋಮಾಂಚನವಾಗಿರುತ್ತೆ. ಹಾಗಾಗಿ ಪ್ರತಿ ಬಾರಿ ನಾವು ಈ ಹೂ ಹರೆಯದ ಹೊಂಗನಸು ಹಾಡು ಹೇಳ್ಬೇಕಾದ್ರೆ ನೆನೆಸ್ಕೊಳ್ಳಿ ಹೇಗೆ ಇದು ಹುಟ್ಟಿತು ಅಂತ. ಆ ಹುಟ್ಟಿದ ಸಮಯದಲ್ಲಿ ತಕ್ಷಣ ಟಿಕೆಟ್ ಹಿಂದೆನೇ 2-3 ಸಾಲು ಬರೆದ್ರು, ಆ ಟಿಕೆಟ್ ಸಾಲಿಲ್ಲ. ತಕ್ಷಣ ಅವ್ರು ಇನ್ನೊಂದಷ್ಟು ದುಡ್ಡು ಕೊಟ್ಬಿಟ್ಟು ಇನ್ನೊಂದು ಟಿಕೆಟ್ ತೊಗೊಂಡು ಆ ಸಾಲನ್ನು ಬರೆದು ಆಮೇಲೆ ಇಳಿದ ಆಮೇಲೆ ಫೇರ್ ಕಾಪಿ ಮಾಡಿ ಹೇಮಂತ್ ಶಿಬಿರಕ್ಕೆ, ಮುಂದಿನ ಹೇಮಂತ್ ಶಿಬಿರದಲ್ಲಿ ಇರುವಂಥ ಗೀತೆಗಳಿಗೆ ಇದು ಕೊಟ್ಟರು ಅನ್ನೋದನ್ನು ಸ್ವತಃ ನಾರಾಯಣ್ ಭಟ್ರೆ ನಾನು ಒಂದ್ಸಲಿ ಸಿಕ್ಕಿದಾಗ ಇದನ್ನು ಹೇಳಿದರು. ಇದು ಇಷ್ಟು ಮಾತು. ಮುಂದಿನ ದಿವಸಗಳಲ್ಲಿ ಈ ಥರ ಅನೇಕ ರೋಮಾಂಚನದ ಸಂಗತಿಗಳನ್ನು ತಿಳಿಸ್ತೀನಿ. ಸದ್ಯಕ್ಕಿಷ್ಟಿರಲಿ. ನಮಸ್ಕಾರ.
ಹರೆಯದ ಹೊಂಗನಸುಗಳೇ, ಹರೆಯದ ಹೊಂಗನಸುಗಳೇ, ಏಳಿ ಏಳಿ ಎಚ್ಚರಾಗಿ ಕನಸು ಕಂಗಳೇ.